ಪ್ರಿಯರಾದ ದೇವರ ಮಕ್ಕಳೇ, ಪೌಲನು ತಿಮೋತಿಗೆ ಪತ್ರಿಕೆಯನ್ನ ಬರೀತಾ ಒಂದು ಮಾತನ್ನ ಹೇಳ್ತಾರೆ, ನಿನ್ನನ್ನ ಅಸಡ್ಡೆ ಮಾಡುವುದಕ್ಕೆ ಯಾರಿಗೂ ಅವಕಾಶ ಕೊಡದೆ ನಂಬುವವರಿಗೆ ನಡೆ, ನುಡಿ, ನಂಬಿಕೆ, ಪ್ರೀತಿ, ವಿಶ್ವಾಸ ಇವುಗಳ ವಿಷಯದಲ್ಲಿ ನೀನೇ ಮಾದರಿಯಾಗಿರುವಂತ. ಇಷ್ಟಕ್ಕೂ ಜನ ಯಾವಾಗ ನಮ್ಮನ್ನ ಅಸಡ್ಡೆ ಮಾಡ್ತಾರೆ ಹೇಳಿ? ಅನೇಕ ಸಾರಿ ಕೆಲವರು ಹೇಳ್ತಾ ಇರ್ತಾರೆ, ಇಲ್ಲ ನಾವು ನಿಂತ್ಕೊಂಡು ಹಾಡಾಡೋದಿಲ್ಲ, ನಾವು ನಿಂತ್ಕೊಂಡು ವಾಕ್ಯ ಹೇಳೋದಿಲ್ಲ, ಯಾಕೆಂದ್ರೆ ನಾವು ಹೇಳಿದ್ರೆ ಅವರು ಭಯಭಕ್ತಿಯಿಂದ ಕೇಳೋದಿಲ್ಲ, ಕೇರ್ಲೆಸ್ ಮಾಡ್ತಾರೆ ಅಂತ. ಯಾವಾಗ ಅವ್ರು ನಮ್ಮನ್ನ ಕೇರ್ಲೆಸ್ ಮಾಡ್ತಾರೆ, ಅಸಡ್ಡೆ ಮಾಡ್ತಾರೆ ಅಂದ್ರೆ, ನಂಬಿಕೆ ಬಗ್ಗೆ, ನಡೆ ನುಡಿ ಬಗ್ಗೆ ಚೆನ್ನಾಗಿ ಪ್ರೀಚ್ ಮಾಡ್ಬಿಟ್ಟು ನಮ್ಮ ನಡವಳಿಕೆ ಬಗ್ಗೆ ನಾವೇ ಎಚ್ಚರಿಕೆ ಇಲ್ಲದ ರೀತಿಯಲ್ಲಿ ಫ್ರೆಂಡ್ಸ್ ಒತ್ತಾಯ ಮಾಡಿದ್ರು ಅಥವಾ ಫ್ಯಾಮಿಲಿ ಒತ್ತಾಯ ಮಾಡ್ತು ಅಂತೇಳಿ ದೇವರ ಚಿತ್ತಕ್ಕೆ ವಿರುದ್ಧವಾದ ನಡವಳಿಕೆಯನ್ನ ನಾವು ನಡ್ಕೊಳ್ಳುವಾಗ್ಲೇ ಜನ ನಮ್ಮನ್ನ ಅಸಡ್ಡೆ ಮಾಡ್ತಾರಲ್ವಾ? ಅದಕ್ಕೆ ಪೌಲವ್ರು ಹೇಳ್ತಾರೆ, ಅದರ ವಿಷಯದಲ್ಲಿ ನೀನ್ ಎಚ್ಚರಿಕೆ ಆಗಿರು. ಜನ ನಿನ್ನ ಅಸಡ್ಡೆ ಮಾಡ್ತಾರೆ ಅಂದ್ರೆ ಫಸ್ಟ್ ಆಫ್ ಆಲ್ ಅಸಡ್ಡೆ ಮಾಡೋದಕ್ಕೆ ನೀನು ಅವಕಾಶ ಕೊಡ್ಬೇಡ ಅಂತ ದೇವರ ವಾಕ್ಯ ಹೇಳುತ್ತೆ. ನಾವು ಅಸಡ್ಡೆ ಮಾಡೋದಕ್ಕೆ ಅವಕಾಶ ಕೊಟ್ರೇನೆ ಅವ್ರು ಅಸಡ್ಡೆ ಮಾಡ್ತಾರಲ್ವಾ? ಅದಕ್ಕೆ ದೇವ್ರ ವಾಕ್ಯ ಹೇಳುತ್ತೆ, ಜನ ಯಾವ ವಿಷಯದಲ್ಲಿ ನಿನ್ನನ್ನ ನಿಂದಿಸ್ತಾರೋ ಅದೇ ವಿಷಯದಲ್ಲಿ ಅವರು ಬಾಯಿ ಮೇಲೆ ಬೆರಳಿಟ್ಕೊಳ್ಳೋ ರೀತಿಯಲ್ಲಿ ನೀನ್ ಬದಲಾಗ್ಬೇಕು ಅಂತೇಳಿ. ನೀನು ಬದಲಾಗುವಾಗ ಒಂದು ಸ್ವಲ್ಪ ದಿವಸದ ಮಟ್ಟಿಗೆ ಅವ್ರು ನಿನ್ನ ಕೇರ್ಲೆಸ್ ಮಾಡ್ಬೋದು, ಆದ್ರೆ ನಿನ್ನ ನಡವಳಿಕೆ ನೋಡ್ತಾ ನೋಡ್ತಾ ಯಾವ ವಿಷಯದಲ್ಲಿ ಅವ್ರು ನಿಂದಿಸ್ತಾರೋ ಅದೇ ವಿಷಯದಲ್ಲಿ ಅವ್ರು ಬಾಯಿ ಮುಚ್ಕೊಳ್ಳೋ ರೀತಿಯಲ್ಲಿ ದೇವ್ರು ಮಾಡ್ತಾರೆ. ಪ್ರಿಯರಾದ ದೇವರ ಮಕ್ಕಳೇ, ದೇವರ ವಾಕ್ಯವನ್ನ ಗಂಭೀರವಾಗಿ ತಗೊಳ್ರಿ. ಏನೋ ಹೇಳ್ಬೇಕು ಅನ್ನೋ ರೀತಿಯಲ್ಲಿ ಹೇಳಿ.